ರೈತರಿಗಾಗಿ ತನ್ನ ಬದುಕನ್ನೇ ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ಯುವ ಸಂತರಾಗಿರ್ತಕ್ಕಂಥ ಪರಮ ಪೂಜ್ಯ ಶಶಿಕಾಂತ್ ಗುರುಜಿ ಅವರಿಗೆ ಸರ್ ಜೋರಾಗಿ ಚಪ್ಪಾಳೆಯನ್ನು ತಟ್ಟ ಮುಖಾಂತರ ಅಭಿನಂದಿಸೋಣ. ರೈತರಿಗೋಸ್ಕರ ತನ್ನ ಬದುಕನ್ನ, ತನ್ನ ಉಸಿರನ್ನ, ತನ್ನ ರಕ್ತವನ್ನ ಸುರಿಸಿರ್ತಕ್ಕಂಥ ರೈತ ನಾಯಕ ಶಿವನಪ್ಪ ಪೂಜೆ. ಎಂಟನೇ ದಿನಕ್ಕೆ ಶ್ರೀಗಳು ಮಾತನಾಡಿದ್ರು. ಅಪ್ಪಾಜಿಯವರ ಮಾತಿನಂತೆ ಒಂಬತ್ತನೇ ದಿನಕ್ಕೆ ನಾವೆಲ್ಲರೂ ಗುಲಾಲನ್ನ ಹಚ್ಕೊಂಡಿದ್ದೀವಿ. ಪರಮ ಪೂಜ್ಯ ಶ್ರೀಗಳವರಿಗೆ ಎರಡೂ ಕೈಗಳನ್ನ ಮೇಲೆ ದಿನದಲ್ಲಿ ಎಂಟನೇ ದಿನಕ್ಕೆ ಪರಮ ಪೂಜ್ಯ ಶ್ರೀಗಳವರು ಈ ವೇದಿಕೆಗೆ ಬಂದಾಗ ಕರ್ನಾಟಕ ರಾಜ್ಯದ ಸಕ್ಕರೆ ಸಚಿವರು ಒಂದು ಮಾತನ್ನ ಹೇಳಿದ್ರು. ಒಂದು ವರ್ಷ ಕಾಲ ನಾಡಿನ ಅನೇಕ.
ಈಗ ನಾನು ಇಲ್ಲಿ ಬಂದು ಒಂದು ವರ್ಷ ಆಯಿತು ಕರ್ನಾಟಕಕ್ಕೆ. ಕಳೆದ ಹತ್ತು ವರ್ಷ ದಿಲ್ಲಿಯಲ್ಲಿದ್ದೆ.
ನೀವು ಏನು ನಿರ್ಣಯ ಮಾಡ್ತೀರಿ ಅದನ್ನ ಈ ರಾಜ್ಯ.
ಗುರ್ಲಾಪುರ ಹೋರಾಟ ಇಡೀ ರಾಜ್ಯದ ರೈತರಿಗೆ ಶಕ್ತಿಯನ್ನು ತಂದಿದೆ. ರೈತ ಹೋರಾಟದಿಂದ ನಾವೇನೇ ಕೆಲಸ ಸಾಧನೆಯನ್ನು ಮಾಡ್ಬೋದು ಅನ್ನೋ ಸಾಕ್ಷಿಯಾಗಿ ತೋರಿಸಿದ್ದಾರೆ. ಇವತ್ತು ಸರ್ಕಾರ ಆದೇಶ ಮಾಡಿರ್ತಕ್ಕಂಥ ಕಾಪಿನ ಕೊಟ್ಟಿದ್ದಾರೆ. ಆದೇಶದ ಪ್ರತಿಯನ್ನು ಎಲ್ಲವನ್ನು ಓದ್ತೀನಿ. ಓದಿದ ನಂತರ ಆದೇಶದಲ್ಲಿ ಏನು ಒಳ್ಳೆಯದಿದೆ ಅಥವಾ ಲೋಪಗಳಾಗಿದ್ದರೆ ಸರ್ಕಾರದ ಗಮನವನ್ನು ಸೆಳಿತೀನಿ. ಯಾಕೆಂದರೆ ನೂರು ರೂಪಾಯಿ ಇಡೀ ರಾಜ್ಯಕ್ಕೆ ವ್ಯಾಪಿಸ್ತದೆ ಅಂತ ಹೇಳಿದ್ದಾರೆ.
ನಿಮ್ಮಿದ್ರಿಗೆ ಹೇಳಿದ್ರಲ್ಲ ಎಲ್ಲ, ಮತ್ತು ಅವ್ರ ಪಾಪ ಕೃತಜ್ಞತೆ ಹೇಳಿದರು, ಅವರು ಕೃತಜ್ಞತೆ ಹೇಳಿದರು. ಅವ್ರ ಕೃತಜ್ಞತೆಗೆ ಅನುಗುಣವಾಗಿ ನಾವು ಪ್ರಯತ್ನ ಕೂಡ ಮಾಡಿದ್ದೀವಿ. ರಾಜ್ಯ ಸರ್ಕಾರದಿಂದ ಏನಾಗ್ತದೆ ಎಲ್ಲ ಸಹಾಯವನ್ನು ನಾವು ಮಾಡಿದ್ದೀವಿ. ಈಗ ತಮ್ಮ ಮುಖಾಂತರ ಕೇಂದ್ರದ ಮಂತ್ರಿಗಳಲ್ಲಿ, ಕೇಂದ್ರ ಸರ್ಕಾರದಲ್ಲಿ ವಿನಂತಿ ಮಾಡ್ತೀನಿ. ನಾಲ್ಕು ಪ್ರಮುಖವಾದಂಥ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಿದ್ದೀನಿ. ಅವುಗಳನ್ನು ಒಂದೊಂದನ್ನಾಗಿ ಹಂತ ಹಂತವಾಗಿ ಪರಿಶೀಲನೆ ಮಾಡಿ ಅವರು ಮಾಡಿಕೊಟ್ರೆ ರೈತರಿಗೆ ನಾವು ಇನ್ನೂ ಮೂರು ಸಾವಿರದ ಐದುನೂರಲ್ಲ, ಮೂರು ಸಾವಿರದ ನಾಲ್ಕುನೂರು, ನಾಲ್ಕು ಸಾವಿರ ರೇಟ್ ಕೊಡ್ಬೋದು ನಾವು.